Together, oh, one second. Can I see all your hands like this? Can I see all your hands like this? Everybody, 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 come on! Up, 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 up! Clap, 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 clap! clap. clap. Let's put our hands together for Daniel Jackson! What an ನಮಸ್ಕಾರ ಅಂದಿರೋ ಚೆನ್ನಾಗಿದ್ದೀರಾ ಈ ಎನರ್ಜಿ ನೋಡಕ್ಕೆ ಬಹಳ ಖುಷಿ ಆಗುತ್ತೆ ತ್ರೀ ಬಿಎಚ್ ಕೆ ನನಗೆ ಟ್ರೈಲರ್ ನೋಡಿದಾಗ ಬಹಳ ಅಂದ್ರೆ ಬಹಳ ಇಷ್ಟ ಆಯ್ತು ಸಿನಿಮಾದ ಫಸ್ಟ್ ಶಾಟನೆ ಒಂದ್ಸರಿ ನಮ್ಮನ್ನ ಚೈಲ್ಡ್ಹುಡ್ಗೆ ಕರ್ಕೊಂಡೋಗಿ ಬಂತು ಎಲ್ಲರೂ ಇದೇ ತರ ಒಂದು ಮಿಡಲ್ ಕ್ಲಾಸ್ ಲೋವರ್ ಮಿಡಲ್ ಕ್ಲಾಸ್ ಇಂದ ಮಿಡಿಲ್ ಇಲ್ಲಿವರೆಗೂ ಬಂದಿರ್ತೀವಿ ಪ್ರತಿಯೊಬ್ಬರಿಗೂ ಒಂದು ಕನ್ಸಿರುತ್ತೆ ಮನೆ ತಗೋಬೇಕು ಅಂತ ಬ್ಯಾಂಗ್ಳೂರಿಗೆ ಬಂದಾಗಿಂದೂ ನಮಗೂ ಅದೇ ಒಂದು ಕನಸು ಯಾವುದಾದ್ರೂ ಒಂದು ನೋಡಿದ್ರೆ ಓಯ್ ಇಲ್ಲಿ ಈ ಇಲ್ಲಿ ಈ ಮನೆ ಈ ಥರದನ್ನು ತೊಗೊಂಡ್ರೆ ಚೆನ್ನಾಗಿರುತ್ತಲ್ವ ಚೆನ್ನಾಗಿರುತ್ತಲ್ವ ಅಂತ ಸೊ ಪ್ರತಿಯೊಬ್ಬರದು ಕನಸದು ಆ್ಯಂಡ್ ಫೀಲ್ ಗುಡ್ ಸಿನಿಮಾಗಳು ಭಾಳ ಇಷ್ಟ ಆಗುತ್ತೆ ಸಿನಿಮಾ ತ್ರೀ ಬಿ ಎಚ್ಗೆ ಖಂಡಿತ ನಾನು ಸಿನಿಮಾನ ನೋಡೋಕ್ಕೆ ಭಾಳ ಕಾಯ್ತಾ ಇದ್ದೀನಿ ಸಿನಿಮಾ ತುಂಬ ಚೆನ್ನಾಗಿ ತುಂಬ ಸೂಪರ್ ಟೂಪರ್ ಹಿಟ್ಟಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗಂತೂ ಇದೆ ಯಾಕೆಂದ್ರೆ ಅದು ನನ್ನ ಬದುಕಿಗೆ ಹತ್ರ ಇದೆ ಆ್ಯಂಡ್ ತುಂಬ ಖುಷಿ ನನಗೆ ಸಿದ್ಧಾರ್ಥವ್ರನ್ನ ನೋಡಿದಾಗ ಫಸ್ಟ್ ಟೈಮು ನಾನು ಮೀಟ್ ಮಾಡಿದಾಗ ತುಂಬ ಪ್ರೀತಿಯಿಂದ ಯೂಶ್ವಲಿ ಬ್ರದರ್ ಗುರುವಿಗೆಲ್ಲ ಅಂತ ಇರ್ತಾರಲ್ಲ ಪ್ರೀತಿಯಿಂದ ಸಹೋದರ ಚೆನ್ನಾಗಿದೆಯಾ ಅಂತ ಅವಾಗಿಂದ ನನಗೆ ಸಿದ್ಧಾರ್ಥ ಅಂದರೆ ಸಹೋದರ ಸಿದ್ಧಾರ್ಥ ಅಂತಲೇ ಇಷ್ಟ ಏ ಎಷ್ಟು ಜನ ಸಹೋದರ ಸಹೋದರ ಅಂತ ಕರಿತಾರಲ್ಲ ಅಂತ ಇದೊಂದು ನಾನು ಮೀಟ್ ಮಾಡಿದಾಗ ಯೋಚನೆ ಮಾಡ್ತಾ ಇದ್ದೆ ಈಗ ಹೇಮಂತವ್ರಿಗಾಗಿ ರಂಗೇ ಬಸ್ ಬೊಮ್ಮಾರಲ್ಲೂ ಅಂತೂ ನಮ್ಮದು ಕಂಪ್ಯೂಟರ್ ಸಿಸ್ಟಮಲ್ಲ ಅದು ಹಂಗೆ ಕಂಟಿನ್ಯೂಸ್ ಡೈಲಿ ಒಂದೊಂದು ಶೋ ಥರ ರನ್ ಆಗೋದು ಬೊಮ್ಮಾರಲು ಸೊ ಫಸ್ಟು ಮೀಟ್ ಮಾಡಿದಾಗ ಏನು ಈ ಮನುಷ್ಯ ವಯಸ್ಸೇ ಆಗಲ್ವಾ ಅಂತ ನೋಡ್ತಾ ಇದ್ದೆ ಈಗ ಮತ್ತೆ ಇಲ್ಲಿ ತ್ರೀ ಬಿ ಎಚ್ ಗಿಲ್ ಈ ಸ್ಕೂಲ್ ಸ್ಟೂಡೆಂಟಿಂದ ಆಡೋದು ಕಾಲೇಜಿಂದ ಹಿಡಿದು ಯಾಕಂದರೆ ಅಲ್ಲಿಂದ ಒಬ್ಬ ರೆಸ್ಪಾನ್ಸಿಬಲ್ ಮಗ ಅಂದ್ರೆ ಇಲ್ಲಿವರೆಗೂ ಬರಲ್ಲ ಇನ್ನೂ ಹಂಗೆ ಮೈಂಟೈನ್ ಮಾಡಿರೋದು ಅಮೇಝಿಂಗ್ ಅದು ಅದು ಗೊತ್ತಿಲ್ಲ ಹೆಂಗೆ ಅಂತ ಎಲ್ಲ ಕಡೆ ನಿಂತೋಗಿದೆ ಅದು ಹಂಗೆ ಇರಲಿ ಹಂಗೆ ಇರಲಿ ತುಂಬಾ ಖುಷಿ ಆಯ್ತು ತುಂಬಾ ಚೆನ್ನಾಗಿರುತ್ತೆ ಈ ಸಿನಿಮಾಗೂ ಹೆಚ್ಚಾಗಿ ತುಂಬ ಹೃದಯಕ್ಕೆ ಹತ್ರ ಅನ್ನುವಂಥ ಯಾವಾಗಲೂ ಸಿನಿಮಾ ಬಹಳ ಖುಷಿ ಆಗುತ್ತೆ ಕುಮಾರ್ ಸರ್ ನಮ್ಮವರೇ ಆಗಿದ್ದಾರೆ ನಮ್ಮ ಕನ್ನಡ ಸಿನಿಮಾಗಳಲ್ಲಿ ತುಂಬಾ ಸಿನಿಮಾಗಳು నన్ను ఆక్ట్ మి ఆల్మోస్ట్ నమ్మారు అంచు హను చైత్ర నేను భాళ ఖుషి చైత్ర జాతీ మాట్ాడు అదే ఒక్క కళా నోడతా ఎనర్జీ అండ్ నిజ యావత్ ఎల్లో ఒక్కడే అందర దారి ఓపన్ ఆగ అదొర ఒక నిరంతరవదు హుడుకాటంతర అరకు ಸೊ ಹಾಗೆ ಚೈತ್ರ ಅದು ಹುಡುಕಾಟ ಆ ಒಂದು ಅರಿವು ಅದು ಯಾವಾಗಲೂ ಕಾಣುತ್ತೆ ಚೈತ್ರ ನೋಡೋದಾಗಿಲ್ಲ ನಾವು ಜೊತೆಗೆ ಕೆಲಸ ಮಾಡೋಕ್ಕಾಗಿಲ್ಲ ಉತ್ತರಾಖಂಡದಲ್ಲಿ ಜೊತೆಗೆ ವರ್ಕ್ ಮಾಡ್ತಾ ಇದ್ದೀವಿ ಬಟ್ ಯಾವಾಗ ಮೀಟ್ ಮಾಡಿದ್ರೆ ಅದು ಕಾಣುತ್ತೆ ಸೊ ಹಂಗಾಗಿನೇ ಇನ್ನೊಂದು ಭಾಷೆಯಿಂದ ಮತ್ತೆ ಒಂದು ದಾರಿ ಓಪನ್ ಆಗಿರೋದು ತುಂಬ ಖುಷಿ ನಮಗೆ ನಮ್ಮ ಕನ್ನಡದ ಹುಡುಗಿ ಇಲ್ಲಿಂದ ಹೋಗಿ ಮತ್ತೆ ಬೇರೆ ಕಡೆನೂ ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇರೋದು ಇದು ತುಂಬ ದೂರ ಟ್ರಾವೆಲ್ ಮಾಡಿ ಹ್ಯಾಂಟು ದೇವೇರಿ ಬಹಳ ಖುಷಿ ಆಯ್ತು ನಿಮ್ಮನ್ನು ಮೀಟ್ ಮಾಡಿದ್ರು ಆಲ್ ದಿ ಬೆಸ್ಟ್ ನಿಮ್ಮ ನಮ್ಮ ನಿರ್ಮಾಪಕರು ಬಹಳ ಪ್ಯಾಷನೆಟ್ ಪ್ರೊಡ್ಯೂಸರ್ ಮಹಾವೀರನ್ ಬಹಳ ಇಷ್ಟ ನನಗೆ ಸಿನಿಮಾ ಅನ್ನೋದು ನಮ್ಮ ಶಿವಕಾರ್ತಿಕೇನವರ ಹತ್ರ ಮಾತಾಡಬೇಕಾದ್ರೆ ಅದನ್ನ ಮಾತಾಡ್ತಾ ಇದ್ದೀನಿ ತುಂಬ ಪ್ಯಾಷನೆಟ್ ಆಗಿ ಮುಂದೆ ಹೋಗ್ತಾ ಇದ್ದೀರಾ ಹಿಂಗೆ ಅದ್ಯಾವುದು ತುಂಬ ಚೆನ್ನಾಗಿ ಕಾಪಾಡೋದು ನಾವು ಅದನ್ನೇ ನಂಬ್ತೀವಿ ನಾವು ಅವೇ ಕೆಲಸ ಮಾಡ್ತೀವಿ ಸಿನಿಮಾ ಅಷ್ಟೇ ನಮಗೆ ಗೊತ್ತಿರೋದು ನಿಮ್ಮ ನೋಡೋದ್ರು ಅದು ಕಾಣ್ತಾ ಇದ್ದೀವಿ ಏಮಂತ ಹೇಳ್ತಾ ಇದ್ರು ಸಿನಿಮಾ ಬಿಟ್ಟು ಬೇರೆ ಏನು ನನಗೆ ಗೊತ್ತಿಲ್ಲ ಸಿನಿಮಾನೆ ಮಾಡಬೇಕು ನೀನೇ ಬದುಕ್ಬೇಕು ಅಂತ ಹೇಳ್ತಿದ್ದಾರೆ ನಿರ್ಮಾಪಕರು ಅಂತ ಸೋ ಡೆಫಿನೇಟ್ಲಿ ತುಂಬಾ ಚೆನ್ನಾಗಿದೆ ಇದೆ ಈ ಸಿನಿಮಾ ಆಲ್ ದಿ ವೇಸ್ ಸರಿ ಇದೆ ಅದು ತುಂಬಾ ಚೆನ್ನಾಗಿ ಆಗಿದೆ 3H ಎಲ್ಲರಿಗೂ ನೋಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಟು ಥ್ಯಾಂಕ್ ಯು ಹಲೋ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ಸೊ ಮಚ್ ಎವರಿಬಡಿ